ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ನಿಮ್ಮ ಪ್ರೀತಿಯ Bayalu sime hudugi. Welcome to new vlog. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಎಡಗಡೆ ಕಾಣುವ ಬೆಲ್ಲೈಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತೇನೇನು ಕೆಲಸ ಅಂತ ನೋಡುವ ಬನ್ನಿ ಸ್ನೇಹಿತರೆ. ಇನ್ನೇನು ಲೋಡ್ ಮಾಡಿದ್ವಿ ನೋಡಿ, 24 ಪಾಕಿಟ್ಟು ಹಾಕಿದ್ವಿ. ಒಂದು ಪಾಕಿಟ್ ಮಾತ್ರ ಮನೆಗೆ ಉಳಿಸ್ಕೊಂಡಿದ್ವಿ ಅಷ್ಟೇ. ಅವು ಗಟ್ಟ ಏನು ತಂದಿತ್ತು ಅವು 26 ಚೀಲ ಉಳ್ದದಾವೆ. ಅಂದರೆ 50 ಚೀಲ ಒಂದು ಗಟ್ಟ ಕೊಟ್ಟಿದ್ರು ಸಹ, ಅಂದರೆ ಅರ್ಧ ಗಟ್ಟ ಕೊಟ್ಟಿದ್ರು. ಆ ಗಟ್ಟದಾಗೆ 50 ಚೀಲ ಇದ್ವು, ಅದ್ರಾಗ 24 ಚೀಲ ಎಲ್ಲ ಇಲ್ಲಿ ಹೊಲ್ದಾಕಿದ್ವಿ. ಇನ್ನೂ ಒಂದು ಚೀಲ ಏನಿಲ್ಲ, ನಾವು ಸೂಪರ್ನ ಕೊಯ್ಕೊಂಡಿದ್ವಿ. 26 ಚೀಲ ವಾಪಸ್ ಕೊಡ್ತೀವಿ. ಇಷ್ಟು ಮೆಕ್ಕೆಜೋಳ ಆಗಿದ್ದಾವೆ, ನೋಡೋಣ. ಈ ತಾಟ್ಪಲ್ಲೆಲ್ಲ ಕ್ಲೀನಿಂಗ್ ಮಾಡಬೇಕು, ಎಲ್ಲ ಮೆಕ್ಕೆಜೋಳ ಉದ್ರಿದ್ದಾವೆ. ಅಲ್ಲೊಂದು ಟಬ್ನಾಗ ಒಂದು ಸ್ವಲ್ಪ ಇದಾವೆ ಅಷ್ಟೇ. ನೋಡ್ಬೇಕು, ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಮಡ್ಚಿಕ್ಬೇಕು. ಗಾಳಿ ಐತೆ ಭಾಳ. ಇವತ್ತೇನೇನು ಕೆಲಸ ಬನ್ನಿ ನೋಡುವ. 2 ದಿನ ಯಾಕೋ ಮಾಡಿಲ್ಲ ಅಂತಂದು ರೀಸನ್ ಹೇಳ್ತೀನಿ. ಏನಿಲ್ಲ, ಹಿಂಗೆ ಮನೆ ಪ್ರಾಬ್ಲಮ್ಮು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಸೊ ಸಾರಿ, ಕ್ಷಮಿಸ್ಬಿಡಿ. ಇನ್ಮೇಲೆ ಹಾಕ್ತಿರ್ತೀನಿ ಯಾವಾಗ ಒಂದೊಂದು ಟೈಮ್. ಮನುಷ್ಯ ಅಂದಮೇಲೆ ಇದ್ದಾವೆ ಎಲ್ಲ. ಸೊ ಅದಕ್ಕಾಗಿ ಹುಷಾರಿಲ್ದಂಗೆ ಆಗುತ್ತೆ ಸಡನ್ಲಿ ಒಂದೊಂದು ಟೈಮ್. ಅದಕ್ಕೆ ಇನ್ನೇನಂತಂದು ಮಾಡಲಿಲ್ಲ ಅಷ್ಟೇ 2-3 ದಿನ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಅಮ್ಮ ಅಲ್ಲಿ ಹೋಗ್ತೈತೆ, ನಾನು ಒಂದು ಸ್ವಲ್ಪ ಹಿಂದೆ ಹೋಗ್ತಾಯಿದ್ದೀನಿ ಅಷ್ಟೇ. ಕಾಯಿ ನೋಡ್ಕೊಂಡು ಹಂಗೆ ಹೋಗಕತ್ತೈತೆ. ನಮ್ಮ ಅಣ್ಣ ಒಂದು ಸ್ವಲ್ಪ ಔಷಧಿ ಹೊಡಿಬೇಕು. ಇವಾಗ ಮೆಕ್ಕೆಜೋಳ ಹಾಕಿ ಬರೋಕೆ ಹೋಯ್ತಲ್ಲ, ಮೆಕ್ಕೆಜೋಳ ಹಾಕಿ ಹಂಗೆ ಟೆಂಡರೆಲ್ಲ ಉಕ್ಕಿದ ಮೇಲೇ ಒಂದು ಸರಿ ಬರುತ್ತೆ, ಇನ್ನೇನು ಆಗ್ಲಲ್ಲ. ಬರೋದು ಹೋಗೋದು ಮಾಡೋದು ಅಂತಂದ್ರೆ ಅಷ್ಟೇ. ಮೆಕ್ಕೆಜೋಳ ಬಾರ್ತೈತೆ, ನೀರು ಬಿಡಬೇಕು. ಇಲ್ಲೆಲ್ಲ ಬಿಡುತ್ತೆ ಆ ಕಡೆ ಸೈಡ್, ಅಲ್ಲಿಂದ ನಮ್ಮಮ್ಮ ಐತಲ್ಲ, ಅಲ್ಲಿಂದ ಆ ಕಡೆ ಸೈಡ್ ಬರ್ತೈತೆ. ಇವಾಗ ಕಟ್ಟಿಲ್ಲ, ಔಷಧಿ ತಂದೈತೆ, ಔಷಧಿ ಹೊಡಿತತೆ. ಗಾಳಿ ಅಂದರೆ ಗಾಳಿ ಸ್ನೇಹಿತರೆ, ಈ ವಾರಗಿಟ್ಟು ಗಾಳಿ ನೋಡಿ. ಇದೆಲ್ಲ ತೇವ ಆಗೈತೆ, ತೇವಾಂಶ ನೋಡಿ ಬಿಟ್ಟೈತೆ. ನಿನ್ನೆ ಇವತ್ತು ಆ ಕಡೆಗೆ ಏನೋ ಬಿಟ್ಟೈತೆ. ಇವಾಗ ಇದು ಕರೆಂಟ್ ಬಂದ ತಕ್ಷಣ ಚಾಲು ಮಾಡಿದ್ರೆ ಮುಗೀತವೆಲ್ಲ ಹೋಗ್ತಾವ ಪಾಡಿಗೆ. ನಾವು ದನಗಳಿಗೆ ಮೆಕ್ಕೆಜೋಳದ್ದು ಚಪ್ಪೆ ಇರಲಿಲ್ಲ, ಹಾಗಾಗಿ ನಾನು ಆ ಚಪ್ಪೆನ ಹೊತ್ಕೊಂಡು ಹೋಗೋಣ ಅಂತ ಬಂದ್ವಿ. ರಾಗಿ ಕಡ್ಡಿ ಒಂದೆರಡು ಶಿವ್ ಇದ್ವು, ಅವನ್ನ ಹಾಕಿ ಬಂದೈತಿ. ನಾವು ಹೋಗೋ ಹೊತ್ತಿಗೆ ಅವನು ತಿಂತದೆ, ಹಾಗಾಗಿ ತಿಂತವೆ. ಅವು ಚಪ್ಪೆ ಹೊತ್ಕೊಂಡು ಹೋಗಿ ಹಾಕಿದ್ರೆ ಅವು ಪಾಡಿಗೆ ಅವು ತಿಂತವೆ. ನಮ್ಮ ಕೆಲಸ ಏನಿರ್ತಾವೆ ಅವು ಮಾಡ್ಕೊಳಕ್ಕಾಗುತ್ತೆ. ಇದಾಲೆ ಒಣಗೈತೆ, ಬಿಡಬೇಕು ನೀರು ಯಥೇಚ್ಛವಾಗಿ. ಇವಾಗ ಕಳೆ ಅಂತೂ ಮಯ ಮಯ ಆಗೈತೆ. ಇಲ್ಲೇನೋ ಜಾಸ್ತಿ ಗೇಟ್ ಐತೆ, ಒಂದು ಸ್ವಲ್ಪ ಅಂಟ್ರಿಕೆ ಹುಲ್ಲೈತೆ ಅಷ್ಟು ಬಿಟ್ರೆ ಇನ್ಯಾವುದೂ ಜಾಸ್ತಿ ಇಲ್ಲ. ಸೊಪ್ಪಿನ ಅಲ್ಬು ಅಲ್ಲಲ್ಲೊಂದು ಐತೆ. ಇಲ್ಲಿಂದ ಪರವಾಗಿಲ್ಲ, ಆ ಕಡೆ ಸೈಡೇ ಭಾಳ ಹುಲ್ಲಾಗಿರೋದು. ಕುರಿ ಮಂದೆ ಬಿಟ್ಟಿದ್ವಲ್ಲ, ಹಾಗಾಗಿ ಭಾಳ ಆಗೈತೆ.
ನೋಡಿ ಸ್ನೇಹಿತರೆ, ನಮ್ ಚುಕ್ಕ ಅಲ್ಲಿ ಪೈಪಿನ ಆ ಕಡೆಗ್ ಬರ್ತಾ ಐತೆ. ನಿಜ ನಾವೆಲ್ಲನ ಕಾಣಕ್ಕಿಲ್ಲ, ಅದು ಅಲ್ಲಿರಲ್ಲ, ಹುಡ್ಕೊಂಡ್ ಬಂದ್ಬಿಡುತ್ತೆ, ಸ್ಮೆಲ್ಲನ್ನೇ ಇಟ್ಕೊಂಡು ಬಂದ್ಬಿಡುತ್ತೆ. ಎಲ್ಲಿ ಹೋಗಿದಾರೆ ಏನ್ ಕತೆ ಅಮ್ಮಯ್ಯರು ಅಂತ. ಅದಕ್ಕೆ ಎರಡೆರಡ್ ಸರಿ ಬದುಕಿದ್ಕು ನನಗೆ ಸಾರ್ಥಕ ಆಯ್ತು ಅನ್ಸುತ್ತೆ. ನಿಜ ನಿಯತ್ತಿನ ಪ್ರಾಣಿ ಅಂದ್ರೆ ಅದ್ ನಮ್ ನಾಯಿ ಮರಿಗಳು ಅಂತಂದ್ರ, ನಾಯಿ ಮರಿ ಅನ್ನೋಕ್ಕಿಂತ ಅವು ಮಕ್ಳು ತರ ಚೆನ್ನಾಗ್ ಪ್ರೀತಿ ಕೊಡ್ತವೆ. ನೋಡಿ, ಅದ್ ಬರ್ತಾ ಐತೆ ನಮ್ ಚುಕ್ಕ. ನಾವ್ ಎಲ್ಲಿ ಹೋಗ್ತೀವೋ ಅಲ್ಲೇ ನಮ್ ಸುತ್ತಮುತ್ತ ಇರುತ್ತೆ. ಮೆಕ್ಕೆಜೋಳ ಸಮೇತ ನಮ್ ಸುತ್ತಮುತ್ತನೇ ಇರೋದು. ನಾವು ಕೊಯ್ಕೊಂಡು ಹೋಗಕ್ಕೆಲ್ಲ ಮುಂದೆ ಇರೋದು, ತಿರ್ಗಾ ಅಲ್ಲೇ ತಿರ್ಗಾ ಹೋಗಿ ಮುಂದಕ್ಕೆ ಮೆಕ್ಕೆಜೋಳದಾಗ ಮಕ್ಕೊಳೋದು ಸೆಪ್ಪೆಗೆ, ಆ ತರ ಮಾಡೋದು ನಮ್ ಚುಕ್ಕ. ಚುಕ್ಕ ನೋಡಿ, ಬಾಲ ಹೆಂಗ ಅಲ್ಲೋಡಿಸ್ತದೆ. ಅದೇನ್ ಪ್ರೀತಿನೋ ಅದೇನ್ ಕರುಣೆ ವಾತ್ಸಲ್ಯ ಗೊತ್ತೇ ಆಗಿಲ್ಲ. ಗಾಳಿಗೆ ಹೋಗುತ್ತೆ. ಇವಾಗ ನಾನು ಹೋಗಿ ಚುಕ್ಕ ಬಂದ, ಚುಕ್ಕ ಬಂಗಾರ ಬಂಗಾರ ಅನ್ನಕ್ಕಿಲ್ಲ. ಏನೋ ಬಂಗಾರ ಅಮ್ಮ ಬಂದ. ಸ್ನೇಹಿತರೆ, ಇನ್ನೇನೆಲ್ಲ ಹುಲ್ ತಂದು ಹಾಕಿದೆ. ಅಲ್ಲಿ ಸಪ್ಪೆ ತಂದ ಇದೀನಿ. ಒಂದ್ ಎರಡ್ ಸರಿಗೆ ಹಾಕಂಗೆ ತಂದ ಅಷ್ಟೇ. ರಾಗಿ ಕಡ್ಡಿ ಒಂದ್ ಸರಿಗೆ, ಎರಡ್ ಸರಿ ಸೆಪ್ಪಿಗೆ ಹಾಕಂಗೆ ತಂದೆ, ಎರಡ್ ಸತಿ ಹಾಕಂಗೆ. ಇನ್ನೊಂದ್ ಮೂರ್ ಸತಿ ಹಾಕ್ತೀವಿ. ರಾಗಿ ಕಡ್ಡಿ ಒಂದ್ ಸತಿ, ಎರಡ್ ಸತಿ ಮೆಕ್ಕೆಜೋಳ ಸಪ್ಪೆ ಹಾಕಿ ನಡಿ ಅಂತೀವಿ. ಇನ್ನೇನು ಸಪ್ಪೆ ಒಂದ್ ಸರಿ ಹಾಕಿದೀನಿ, ಇನ್ನೊಂದ್ ಸರಿ ಹಾಕ್ತೀನಿ. ಆಮೇಲೆ ರಾಗಿ ಕಡ್ಡಿ ಹಾಕಿ ನೀರಿಕ್ತೀನಿ. ಇನ್ನೇನು ಮಾಮೂಲಿ ನಮ್ಮ ಕುರಿ ಹಬ್ಬಿಸಿ ನಾನೇ ಕೊಟ್ಟು ಬಂದೆ, ಕೊಟ್ಟು ಬಂದಾಳೆ ಕೆಳಕ್ಕೆ ಹೋಗಿದ್ದು. ಅಣ್ಣ ಇನ್ನೇನು ಮೆಕ್ಕೆಜೋಳ ಹಾಕೊಂಡು ಹೋಗಿತ್ತು. ಟೈಮ್ ಆಗಲ್ಲಮ್ಮ ಬಿಟ್ಕೊಟ್ಪ, ನಾನು ಹಾಕೊಂಡು ಹೋಗ್ತೀನಿ ಅಂತು. ಸೊ ಈ ಸಿಪ್ಪೆ ಎಲ್ಲ ತಿಪ್ಪೆ ಕೊಡ್ದು ಹಾಕ್ಬೇಕೆಲ್ಲ, ಕ್ಲೀನಿಂಗ್ ಭಾಳ ಐತೆ, ಮಾಡಬೇಕು ನೋಡ. ಆ ಸೀರೆಗಳೆಲ್ಲ ವೇಸ್ಟ್, ಅಂದರೆ ಹಳೆ ಸೀರೆಗಳೆಲ್ಲ ಅರ್ಧೋಗಿದ್ದಾವೆ, ಅವನ್ನೆಲ್ಲ ಇವಾಗ ಕಣ್ಣಿ ಮಾಡ್ಬೇಕಂತಂದು ನೋಡುವ. ಸ್ನೇಹಿತರೆ, ನನ್ನ ತಮ್ಮ ಟ್ರೈನಕ್ಕೆ ಹಾಕಿಕ್ಕಿದ್ದ ಪರಂಗಿ, ನಾಟಿ ಪರಂಗಿ ಹಣ್ಣು ತಂದಿದ್ದ, ಅದ್ರಗಳ ಬೀಜ ಎಲ್ಲ ಹಾಕಿಕ್ಕಿದ್ದ, ಎಲ್ಲ ಬಂದಿದ್ದಾವೆ. ಇದೊಂದು ಚೇಂಜ್ ನೋಡಿ, ಇದೇನೋ ಗಿಡ ಅದೆಂಥದ್ದು, ಹಾಂ ಅದು ಆವಾಗ ಇವಾಗ ಅವನು ಆ ಕಡೆ ತೋಟಕ್ಕೆ ಒಂದು ಸ್ವಲ್ಪ ತಗೊಂಡೋಗ್ತಾನೆ, ನಾನೊಂದೆರಡು ತಗೊಂತೀನಿ ಅಷ್ಟೇ.
ಕೆಂಪು ಬಸಳೆ ಸೊಪ್ಪು ಅಂತಾರಲ್ಲ ಅದು.
ಎಷ್ಟು ನೀಟಾಗಿ ಬರ್ತದ, ತೆಗ್ದಂಗೆಲ್ಲ ತೆಗ್ದಂಗೆಲ್ಲ
ಬೇರೆ ಅಲ್ಲೇ ಗುತ್ತು ಹೋಗಿನದವ.
ಎಷ್ಟು ನೀಟಾಗಿ ಬಂದದ ನೋಡಿ ಬೇರ್ಕಾಲು. ಇದು ಆಲೆ ಓವರ್ ಟೈಮ್ ಆಗ್ಬಿಟ್ಟೈತೆ, ಅದಕ್ಕೆ ಪಾಪ ಇಷ್ಟೊತ್ತಿಗೆ ತೆಗಿಬೇಕಾಯ್ತು. ಎಲೆ ಎಲ್ಲ ನೋಡಿ ಅಲೆ ಹಣ್ಣು ಹರಿತವ ಅಂತಾರಲ್ಲ, ಹಂಗಾಗ್ತದೆ ಪಾಪ.
ಈಗಾಗಲೇ ಹಾಕ್ಬೇಕಾಯ್ತು, ಹಂಗೆ ಲೇಟ್ ಆಯ್ತು. ಮಳೆ ಲೇಟ್ ಆಯ್ತು, ಮಳೆ ಬರಲೇ ಇಲ್ಲ ಕೊನೆಗೂ.
ಮಳೆ ಬಂದಿದ್ರೆ ಚೆನ್ನಾಗಿರೋದಿನ್ನ, ಮಳೆ ಬರ್ದಿದ್ದಕ್ಕೆ ಈ ಥರ ಆಗಿರೋದು.
ನೋಡಿ ಇವೆಲ್ಲ ಸತ್ತೋಗ್ಬಿಟ್ಟಿದಾವೆ. ಒಂದಷ್ಟು ದಿನ ಮಾತ್ರ ಇವಕ್ಕೆ ಸಾಯಿಲ್ ಬೇಕಾಗಿಲ್ಲ ಅಷ್ಟೇ, ಆದರೆ ಇನ್ನಷ್ಟು ದಿನ ಬೇಕು, ಇವಕ್ಕೆ ಸಾಯಿಲ್ ಬೇಕೇ ಬೇಕು.
ಕೊಕೋ ಫೀಟ್ ಏನು ತರಿಸಿದ್ವಿ ಅದರಲ್ಲೇ ಹಾಕಿದ್ದು.
ನೋಡಿ ಎಷ್ಟು ನೀಟಾಗಿ ಬರ್ತದವೆ. ನಮ್ಮ ನಾಗಪ್ಪರು ಕೋಳಿ ಒಡ್ಸಿದಾವೆ ಒಂದು ಮೂರು. ಎಷ್ಟದವ? ಎರಡೇ.
ಎರಡು.
ಸ್ನೇಹಿತರೆ, ಇನ್ನೊಂದೇನು ವಿಚಾರ ಗೊತ್ತಾ? ಶಂಕರಪ್ಪ ಮಾಮರ ಹತ್ರ ಹೋಗಿ ಅವು ಪೆಟ್ಸೆವು ತಂದಿಕ್ಕಿದ್ವಿ, ಅವೆಲ್ಲ ಒಡ್ಸಿತ್ತು, ಬಟ್ ತುಳ್ಕೊಂಬಿಟ್ಟಿತ್ತು. ಎರಡು ಮರಿನೂ ತುಳ್ಕೊಂಡೈತೆ. ಇನ್ನು ಉಳ್ದವು ಲೊಡಗ್ ಬಿದ್ದಿದ್ವಂತೆ.
ಇದಾವಲ್ಲ ಲೊಡಗಿಡಿವು.
ಸೊ ಬೇಡ ಸುಮ್ಮನೆ. ಅವತ್ತಂತೂ ಇಬ್ರು ಸೇರ್ಕೊಂಡು ಅಕ್ಕ ತಮ್ಮ ತುಳ್ದಿದ್ದು ಸೈಕಲ್ನ.
ಸೈಕಲ್ ನಾವು ಹೋಗಿದ್ವಿ, ಹಾಳಾದ ಕೋಳಿ ಮಾಡಿ ಬಂದ್ಬಿಟ್ಟಾಗ.
ಇನ್ನೊಂದಂದ್ರೆ ಚೆನ್ನಾಗಿ ಬರೋದೇನೋ ಕರೆಕ್ಟಾಗಿ ಬರ್ತವೆ, ಎಗ್ಗ ಮುಗ್ಗ ಕೀಳೋದಲ್ಲ, ಸೂಕ್ಷ್ಮವಾಗಿ ತೆಗಿಬೇಕು. ಹಂಗಾರೆ ನೀಟಾಗಿ ಬರ್ತವೆ, ಕಪ್ ಕಪ್ ಥರ.
ಎಂತದ ಕಪ್ ಕೇಕ್ ಥರ ಬರ್ತವೆ.
ಕಪ್ ಕೇಕ್, ಹ್ಞೂ ಸೇಮ್ ಕಪ್ ಕೇಕ್ ಥರ ಬರ್ತವೆ. ಇವು ನೋಡಿ ಫುಲ್ ಇದಾಗ್ಬಿಟ್ಟೈತೆ, ಅದಕ್ಕೆ ಅವು ಬಾಡೋಗ್ಬಿಟ್ಟದವೆ.
ಕೊಳ್ಳೆ ರೋಗ ಆಡಿದ ಹೋಗ್ತದೆ ಒಂದಿರ್ತೇವಲ್ಲೇ. ದೊಡ್ಡ ದೊಡ್ಡದಾಗಿದ್ದರೆ ನಿನ್ ಗಂಡ ಬೇಸಾಯ ಮಾಡ್ತಾನೆ. ಅದಕ್ಕೆ ದೊಡ್ಡ ದೊಡ್ಡ ಆಟ ಬೇಡ ಬೇಡ.
ಎಲ್ಲಿಕ್ತೀಯ ಮತ್ತ?
ಸಣ್ಣ ಅಡಿಕೆ ಗಿಡದಕ್ಕೆ ಇಕ್ಬಿಟ್ರೆ ಅದ್ರಕ್ಕೆ ಮೆಣಸಿನ ಗಿಡ ಊರ್ಬಿಡಿ, ಅದಕ್ಕೆ ಬೀಳದೆ ಅದ್ರಾಗೆ ಬೇಸಾಯ ಹೊಡ್ಸಲ್ಲ.
ಹ್ಞೂ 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 ಅದು ಬೆಸ್ಟ್ ಅಲ್ಲೇ.
ಮತ್ತೆ
ಏನು ಟ್ಯಾಕ್ರಿ ತಿರ್ಗ ಏನಾದರೂ ವಾಹನ ನಾವು ಓಡಾಡ್ಬೇಕಾರೆ ಅಂಥವು ಸಿಗ್ದ ಜಾಗದಕ್ಕೆ ಇಕ್ಬೇಕು, ಹಂಗಾರೆ ಚೆನ್ನಾಗಿ ಬರ್ತವೆ. ಇಲ್ಲಾಂದ್ರೆ ಏನಕ್ಕಾದ್ರೂ ಕುಂಟೆ ಕೂರ್ಗೆ ಅನ್ಕೊಂಡು ಆ ಕಡೆ ಈ ಕಡೆ ಕೊಂಚೂರು ಇಕ್ಕಿದ್ರೆ ತಗ್ಲಿದ್ರೆ ಮುಗೀತು, ಅದ್ರ ಆಯುಷ್ಯನೇ ಹೋದಂಗೆ.
ತಗ್ಲಿದ್ರೆ ಮುಗೀತು. Tata bye bye see you, tata bye bye see you, see
ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದೇ ವೇಸ್ಟ್ ಆದಂಗೆ ಒಂಥರ.
tata bye bye see you ಅಂತ ಹೇಳಿಲ್ಲ.
ಒಂದೇ ಸರಿ ಇವನು ಟಾಟಾ ಬಾಯ್ ಬಾಯ್ ಸಿ
ಖತಮ್ ಗಯಾ.
ಗೊಗ್ಗವೇ.
ಇಲ್ಲ.
ಸ್ನೇಹಿತರೆ, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಅಲ್ಲೊಂದು ಒಟ್ಟು 5 ತೆಗ್ದಾಯಿದ್ದೀನಿ. ಇದ್ರಾಗ ಏನೋ 5-6 ಸಸಿ ಇದ್ದಂಗೆ ಅದಾವೆ. ಅದಕ್ಕೆ ಇಲ್ಲಿ ಹಾಕಿ ಇವಾಗ ಏನು ಪರಂಗಿ ಸಸಿ ಕೊಟ್ಟಿದ್ದ ನನ್ನ ತಮ್ಮ, ಅವನ್ನ ಇಲ್ಲಿಗೆ ಹಾಕ್ತೀನಿ. 3 4-5 ಗುಂಡೆಕ್ಕೆ ಉಳ್ದವನ್ನ 1-2 ಉಳಿತವೆ ಮನೆ ಮುಂದಕ್ಕೆ. ಇಲ್ಲಾಂದರೆ ಆ ಅಡಿಕೆ ತೆಂಗಿನ ಗಿಡ ಇದಾವಲ್ಲ ಒಂದು 3, ಅದ್ರ ಮಗ್ಳಿಗೆ ಅಲ್ಲೆಲ್ಲನ ಹಾಕ್ತೀನಿ, ತಿಪ್ಪೆ ಮಗ್ಳಿಗೆ. ನೋಡುವ ಸ್ನೇಹಿತರೆ, ಇಲ್ಲೊಂದು ಹಾಕಿದ್ದೀನಿ, ಇಲ್ಲೊಂದು ಹಾಕಿದ್ದೀನಿ, ಮತ್ತು ಇಷ್ಟರ್ದಾಗ ಇಲ್ಲೊಂದು ಹಾಕಿದ್ದೀನಿ, ಇಲ್ಲೊಂದು ಹಾಕಿದ್ದೀನಿ ನೋಡಿ ಅಷ್ಟೇ, ಇನ್ನೆಲ್ಲೂ ಹಾಕಿಲ್ಲ. ಆಗೋ ಇಲ್ಲಿ ತೆಗ್ದಿದ್ದೆ ಮುಚ್ಚಿದೆ ಗುಂಡಿನ, ಇವಾಗ ಇಲ್ಲಿ ತೆಗ್ದಿದ್ದೆ ಮುಚ್ಚಿದೆ. ಯಾಕಂದರೆ ಸಸಿರವೆ 6-7, ಅದಕ್ಕೆ 4 ಇಲ್ಲಿ ಹಾಕಿದ್ದೀನಿ, ಇನ್ನೆರಡು 3 ಅದಾವೆ ಅಲ್ಲಿ ಮನೆ ಮುಂದೆ ಹಾಕೋಣ ಅಂತಂದು. ಇನ್ನೇನೋ ಆಗೋ ಅಲ್ಲಿಗೊಂದು ಹಾಕಿದೆ, ಮನೆಯಿಂದಕ್ಕೆ ಹಾಕಿದ್ದೀನಿ ಅಷ್ಟೇ. ನಾಗಪ್ಪ ಕೊಟ್ಟಿರೋ ಪರಂಗಿ ಸಸಿನ. ಇವಾಗ ನಮ್ಮ ಅಜ್ಜಿ ಸೀರೆ, ಹಳೆ ಸೀರೆ, ತಿರ್ಗಾ ಕೆಲವೊಂದು ಅಮ್ಮನವು ಹಳೆ ಸೀರೆ ಎಲ್ಲ ಅದ್ಬಿಟ್ಟೈತೆ, ಕಣ್ಣಿ ಮಾಡ್ಬೇಕು. ಅದಕ್ಕಾಗಿ ಈ ಕುರಿಗೆ ದನಿಗೆಲ್ಲ ಕರಿ ಕಟ್ಟಿದ್ವಿ, ಅಲೆ ಹಳೆವಾಗಿದ್ದಾವೆ ಎಲ್ಲ, ಕೆಲವೊಂದು ತುಂಡಾಗಿದ್ದಾವೆ, ಅದಕ್ಕಿನ್ನೇನು ಇಲ್ಲ ಖಾಲಿ ಅದು. ಅದಕ್ಕೆ ಇವತ್ತು ಮಾಡೋಣ ಅಂತಂದು ನಮ್ಮಮ್ಮ ಎಲ್ಲ ಸಿಕ್ಕೊಂಡೈತೆ, ಅಡುಗೆ ಮನೆಗೆ ಸಿಕ್ಕೊಂತೀವಿ, ಇವಾಗ ಉರಿ ಹಾಕ್ತೀವಿ. ಸ್ನೇಹಿತರೆ, ಕರೆಂಟ್ ಬಂದಿತ್ತು, ಅದಕ್ಕೆ ಚಾರ್ಜ್ ಮಾಡಿ ಹೋಗೋಣ ಅಂತ ಬಂದೆ.
ಚಾಲ ಆಯಿತು. ಇನ್ನೇನು ನೀರು ಚಿಮುಕ್ತ, ಮೋಸ್ಟ್ಲಿ ಇದಕ್ಕೆ ಓಪನ್ ಮಾಡಿರ್ಬೋದು ನೋಡಿ. ಇವಾಗೇನು ಸ್ವಲ್ಪ ಹೊತ್ತು ಬಿಟ್ಟು ಎಲ್ಲ ಚಿಮುಕ್ತವೆ, ಟೈಟ್ ಆದಾಗ ಆಗಕ್ಕೆ ಬರ್ತೈತೆ ನೋಡಿ ಪೈಪು. ನೋಡಿ ಸ್ನೇಹಿತರೆ, ಚಿಮುಕ್ತವೆ ಇವಾಗ. ಅಲ್ಲೆಲ್ಲ ಕಾಣ್ತದೆ ನೋಡಿ, ಆ ಕಡೆ ಸೈಡೆಲ್ಲ. ಗಾಳಿಗೆಲ್ಲ ಇತ್ತಿತ್ತಲಾಗೆ ಬರ್ತತೆ. ಹೋಗ್ತವೆ, ಏನು ಮಾಡೋಕ್ಕಾಗಲ್ಲ. ಆ ಕಡೆ ದಿನ್ನಿಗೆ ಹೋಗ್ತಾವೆ ಇಲ್ಲ ಗೊತ್ತಿಲ್ಲ. ನಮ್ಮ ಕಾಕಪ್ಪರು ನೀರು ಕಟ್ತಿದ್ದಾರೆ. ನಮ್ಮ ಆ ಕಡೆ ಚಿಕ್ಕಪ್ಪರು, ಚಿಕ್ಕ ಚಿಕ್ಕಪ್ಪರು ಹುಲ್ಲು ಸಜ್ಜೆ ಸಜ್ಜೆ ಇತ್ತು, ಅದಕ್ಕೆ ದಿನ ಸ್ವಲ್ಪ ಊಟ ಮಾಡಿ ಬರೋದು, ಕಿತ್ತಾಕೋದಷ್ಟು ಹಂಗೆ ಮಾಡ್ತಾಯಿದ್ರು. ಮಧ್ಯಾಹ್ನ ಊಟಕ್ಕೆ 3:30 4 ಗಂಟೆಗೆ ಬರ್ತಾರೆ. ಬೆಳಗಿನ ಊಟಕ್ಕೆ 9:30 10 ಗಂಟೆಗೆ ಹೋಗಿ ಕಿತ್ತಾಕೋದು ಬಂದು ಹಂಗೆ ಮಾಡ್ತಾರೆ ಅಷ್ಟೆ. ನಾಳೆ ಎಲ್ಲ ಫ್ಯಾಮಿಲಿ ಫುಲ್ ಬರ್ತಾರೆ ನೋಡುವ. ನಾಳೆ ವ್ಲಾಗ್ನಲ್ಲಿ ಒಂದು ತೋರಿಸ್ತೀನಿ. ನಮ್ಮ ಅಪ್ಪಾಜಿ ಕಸಂಬ್ಲೆಲ್ಲ ಹೋದ ವರ್ಷ ಹಾಕಿತ್ತು, ಈ ವರ್ಷ ನಮ್ಮ ಅಣ್ಣ ಕ್ಲೀನ್ ಮಾಡೈತೆ. ಆಗೋ ಅಲ್ಲಿಗೆ ನಮ್ಮ ನಾಗಪ್ಪರ ಹೊಲ್ದಾಗ ಹಾಕಿ ಒಂದು ಸ್ವಲ್ಪ ಸುಟ್ಟೈತೆ ಇದೆಲ್ಲ ನೋಡಿ, ಹೆಂಗೆ ಶಾದ್ರೆ ಆಗಿತ್ತು, ಅದನ್ನೆಲ್ಲ ಸುಟ್ಟೈತೆ ಅಣ್ಣ. ಇನ್ನೇನು ಸ್ನೇಹಿತರೆ, ಇವಾಗ ದನಿಗೆ ನೀರು ಇಕ್ತೀವಿ, ಆಲೆ ಎದ್ದದಾವೆ. ಇನ್ನೇನು ಕರೆಂಟ್ ಬಂತಲ್ಲ, ನೀರಿಲ್ಲ, ಸರಿಯಾದ ಟೈಮಿಗೆ ಬಂತು. ದನಿಗೆ ನೀರಿಕ್ಕಿ ಮಾಮೂಲಿ ಕೆಲಸ ಕಣ್ಣಿ ಒಸೆದೈತಲ್ಲ ಅದನ್ನು ಕಂಟಿನ್ಯೂ ಮಾಡ್ತೀವಿ. ಸ್ನೇಹಿತರೆ ನೋಡಿ, ಅಲ್ಲಿ ಹಳ್ಳಿಲಿ ಎಷ್ಟು ಚಂದ ಕುತ್ಕೊಂಡು ತಿನ್ನಕತ್ತೈತೆ. ಅಗೋಲಿ ಅದೇ ಅಡಿಲಿ ಎಷ್ಟು ಚೆನ್ನಾಗೈತೆ ನೋಡಿ. ಕಡಲೆ ಬೀಜನೂ ಹುಡುಕಿ ಆಡ್ತೈತೆ. ನೀವು ನಿನ್ನೆ ನಾವು ಕಡಲೆ ಬೀಜ ಎಲ್ಲ ಹಸನು ಮಾಡಿದ್ವಲ್ಲ, ಅದ್ರ ಸಿಪ್ಪೆ ಹಾಕಿದ್ವಿ ನೋಡಿ. ನೋಡ್ತೈತೇನೋ ನನ್ನನ್ನು ಗೊತ್ತಿಲ್ಲ, ಬಟ್ ಈ ಕಡೆ ತಿರ್ಗೋದೇನೋ ತಿರ್ಕೊಂಡೈತೆ, ಓದೋದು ಅಲ್ಲೈತೆ. ಪುಟಾಣಿ ಒಳಕೋಯ್ತು, ಕಾಗೆ ಬಂತು, ಕಾಗೆ ಬಂದಿತ್ತು ಹೋತು. ಅದು ಕಡಲೆ ಬೀಜ ಹುಡ್ಕ್ಯಾಡತ್ತೆ ಇವಾಗ ನೋಡಿ. ಇದು ಮೇಲು ಗಂಡು ಪಪ್ಪಯ್ಯ, ಅದು ಹೆಣ್ಣು ಈ ಥರ ಇರಲ್ಲ, ಒಂಥರ ಇರ್ತವೆ.
ಹಾಂ, ತಾಳಮ್ಮ ಇದು.
ಇದ್ರ ಜೊತೆಗಿರೋದು ಎಲ್ಲೋಯ್ತು ಇನ್ನೊಂದು ಕಾಗೆ. ಬೆಳಿಗ್ಗೆ ಹರ್ಸವು ನಿನ್ನೆ ಬೆಳಿಗ್ಗೆ ಇಷ್ಟೊಂದು, ಯಾಕಂದರೆ ನಮ್ಮ ಬೇವಿ ಮರದಾಗೆ ಬಚ್ಚಿಕ್ಕಿದಾವೆ, ಅದಕ್ಕೆ ಹರ್ಸವು ನೋಡಿ.
ತಾಳಮ್ಮ.
ಈ ಆಹಾರ ಹುಡ್ಕೊಂಡು ಎಷ್ಟು ಇನ್ನೊಂದು ಬಂದಿತ್ತು ಗುವೆ ಮರಿ ಥರ, ಅದು ಆರೋಯ್ತಾಳೆ.
ಬಾರಮ್ಮ, ತಗೋಬಾರಮ್ಮ ಇದೊಂದು. ನೀನು ಎರಡು ಸೀರೆ ಹೋದ ಬಾರಮ್ಮ.
ಪ್ರಾಣಿಗಳು ನೋಡಿ ತನ್ನ ಆಹಾರ ಹುಡ್ಕೊಂಡು ಹೆಂಗೆಲ್ಲ ತಿಂತವೆ, ಆದರೆ ಇನ್ನೊಬ್ರಿಗೆ ತೊಂದರೆ ಮಾಡಲ್ಲ.
ಬಾ, ಇನ್ನು ಎರಡು ಸೀರೆ ಸ್ವಲ್ಪ ಜಾಸ್ತಿ ಬೀಗ ಸರ್.
ಆ ಬಕೆಟಿನ ಹತ್ರ ನೋಡಿ ಅಲ್ಲಿ ತಿನ್ನಕತ್ತೈತೆ ಅಳಿಲು. ಅವು ಎಷ್ಟು ಚೆನ್ನಾಗಿ ಎರಡು ಕಾಲ ಕುತ್ಕೊಂಡು ಕೋತಿ ಥರ ತಿಂತಾವು, ಕೋತಿ ಹೆಂಗೆ ತಿಂತಾವ ಹಂಗೆ ಬಂತು. ತಿರ್ಗಾ ತಿರ್ಗಾ ತಗೊಂಡು ಹೋಗಕ್ಕೆ ಬಂತು.
ಬಾ ಬಾ, ಸಾಕು, ಹೋಗೋದು ನೋಡ್ಕೊಂಬ.
ಅಮ್ಮ ಹೋಗೋದು ಕಂಬ ಒಂದು ಸ್ವಲ್ಪ ಮಾಡಬೇಕಲ್ಲ, ಹಾಗಾಗಿ ಅವು ತಿನ್ನಲಿ, ನಮ್ಮ ಪಾಡಿಗೆ ನಮ್ಮ ಕೆಲಸ ಮಾಡೋಣ ಬನ್ನಿ. ಸ್ನೇಹಿತರೆ, ಇನ್ನೇನು ಸಣ್ಣ ಬಟ್ಟೆನ ನಮ್ಮ ಹೊಲಸಿತ್ತೈತೆ ಶಿಳಗಣ್ಣಿಗೆ. ಇನ್ನೇನು ಇವೆಲ್ಲ ಅದು ನೋಡಿ. ಸೊ ಇಷ್ಟೊಂದು ಹಗ್ಗ ಹೊಸ್ತಿದ್ವಿ.
ಅವನ್ನೆಲ್ಲ ಸುತ್ತಮ್ಮಿ ಪಟ್ಟು.
ಇನ್ನೇನು ಇವನ್ನೆಲ್ಲ ಸುತ್ತಿ ಸುತ್ತಿ ಒಳಕ್ಕೆ ಆಫೀಸ್ ರೂಮಲ್ಲಿ ಇಟ್ಟು ಬಿಡ್ತೀನಿ. ಇನ್ನೇನು ಸ್ನೇಹಿತರೆ, ಇನ್ನೇನು ಕಣ್ಣಿ ಎಲ್ಲ ರೌಂಡ್ ಶೇಪಲ್ಲಿ ಎಲ್ಲ ಕಟ್ಟಿಕ್ಕಿದ್ದೀನಿ. ಇನ್ನೇನು ಇವನ್ನ ಹೊಳಕ್ಕೆ ಸಿಗಿ ಹಾಕ್ತೀನಿ. ನೋಡಿ, ಹಳೆ ಕಣ್ಣಿ ಒಂದೆರಡು ಇರೋದು, ಇವೇ ಒಂದೆರಡು, ಇನ್ನೆಲ್ಲ ತೆಂಗಿನ ಹುರಿಗಳೇ ಇರೋದು ಅಷ್ಟೆ. ಸ್ನೇಹಿತರೆ, ಅದು ಒಂದು ರೌಂಡ್ ತಗೊಂಡು ಇದನ್ನು ಇಲ್ಲಿಗೆ ಅಟ್ಯಾಚ್ ಮಾಡಿದ್ದೀನಿ. ಸಿಲ್ಕ್ ಗಣ್ಣಿ ಇದೆ ಇತ್ತಲ್ಲ, ಅದಕ್ಕೆ ಇನ್ನೇನು ಇಲ್ಲಿ ಹಿಂಗೆ ಸಿಗಿ ಹಾಕ್ತೀನಿ, ಇರ್ತವೆ. ಸೊ ಮುಗೀತು. ಸೊ ಇನ್ನೊಂದೆರಡು ವರ್ಷ ಮಾತಾಡ್ಸಂಗಿಲ್ಲ, ಬೇಡ, ಒಂದು ವರ್ಷ ಅಂತೂ ಮಾತಾಡ್ಸಲ್ಲ. ಒಂದೆರಡು ಇದ್ದಾವೆ, ಅವ ಖಾಲಿ ಆದಮೇಲೆ ಇವನ್ ತಾಣದು. ಸ್ನೇಹಿತರೆ ನೋಡಿ, ಎಲ್ಲ ನಮ್ಮಮ್ಮ ಸಗಣೀರು ಹಾಕ್ಬಿಟ್ಟೈತೆ ಸುತ್ತೂರ, ಯಾಕಂದರೆ ಈ ಮರಿಗಳು ಮಣ್ಣು ತಿಂತವೆ, ಅದಕ್ಕಾಗಿ. ನೋಡಿ ಹಂಗೆ ಬೇದ್ ಬೇದಿನೇ ಉಚ್ಚಿಬಿಟ್ಟದವೆ. ಇಲ್ಲಿ ಉಣ್ಣೆ ಕಚ್ಬಿಟ್ಟೈತೆ ಪಾಪ, ಅದು ಸಿಗಂಗೆ ಇಲ್ಲ, ಅದು ಓಡೋಯ್ತು. ಎಲ್ಲ ಸುತ್ತೂರ ಹಾಕ್ಬಿಟ್ಟೈತೆ, ಸೆಂಟ್ರ್ ಬಿಟ್ಟು. ಸೆಂಟ್ರ್ ಏನು ಅಷ್ಟೊಂದು ಮಣ್ಣಿಲ್ಲ, ಸುತ್ತೂರು ಅಷ್ಟೇ ಹಾಕಿದ್ದೀನಿ ನಾನು. ಸ್ನೇಹಿತರೆ, ಇನ್ನೇನು ಕುರಿ ಹಿಟ್ಟಿ ಎಲ್ಲ ಒಡೆಯೋದಾಯ್ತು. ಮೆಕ್ಕೆಜೋಳ ಏನು ನಿನ್ನೆ ಚೆಲ್ಲಿದ್ದು ಪಾಕೆಟೆಲ್ಲ ಹೋದ್ವಲ್ಲ, ಅದಕ್ಕೆ ಇನ್ನೇನು ಇವಾಗ ಎಲ್ಲ ತುಂಬ್ತಾ ಇದ್ವಿ. ಒಂದು ಸ್ವಲ್ಪ ಹನಿ ಬಂತು, ಹಾಗೆ ಹೋಯ್ತು ಮೋಡ. ಆ ಮೋಡನೇ ಹೋಯ್ತು. ನೆತ್ತಿ ಮ್ಯಾಲಿತ್ತು, ಒಂದು ಸ್ವಲ್ಪ ಲೈಟಾಗಿ ಬಂತು. ಸೂರ್ಯಾರೇ ಸರಿಯಾಗಿ ಕಣ್ಣಿಗೆ ಬೀಳಕತ್ತದಾನೆ. ಸೊ ಟಾರ್ಪಲ್ ಅದ್ರಾಗ ಒಯ್ದವ, ಅವನ್ನ ಅಳ್ಬೇಕು ನೋಡು. ಹನಿ ಹಂಗೆ ಬಿದ್ದದ ನೋಡಿ ಸ್ನೇಹಿತರೆ. ಅದನ್ನೆಲ್ಲ ನೀಟಾಗಿ ಬಿಸಿಲಿಗೆ ಒಣಗಿಸ್ಬೇಕು. ಇವಾಗ ಒಂದೆರಡು ತುಂಬ್ತೀವಿ. ಇದು ಕಾಗೆ ಮರಿ ಅಂದರೆ ಸ್ವಲ್ಪ ದಿನ ಆಗೈತೆ ಹುಟ್ಟಿ, ಒಂದು 15 ದಿನ 10 ದಿನ ಆಗಿರ್ಬೋದು. ಜಾಸ್ತಿ ಆರಕ್ಕಾಗಲ್ಲ ಅದು. ಏನು ಮೆಲ್ಲಕ್ಕೆ ಬಂದು ಕಡಲೆ ಬೀಜ ತಿಂದು ಅದೇ ಹೋಯ್ತು. ನಮ್ಮ ಕವಿ ಅದಾಲೆ ಹೊಂಚಾಕಿತ್ತು ಅವಾಗಲೇ. ಸ್ನೇಹಿತರೆ, ಇನ್ನೇನು ಟ್ಯಾಕ್ರಿ ಬಂತು. ಇಷ್ಟೊತ್ತಾಯ್ತು ನೋಡಿ, ಬೆಳಿಗ್ಗೆ 9 ಗಂಟೆ 9:30ಗೆ ಹೋದ್ರೆ ಇವಾಗ ಬಂದು. ಇನ್ನೇನು ಇಲ್ಲೇ ಬಿಡುತ್ತೆ ಅಣ್ಣ. ಅಮ್ಮ ಇನ್ನೇನು ಕಸ ಹೊಡಿತೈತಲ್ಲ, ಒಂದು ಸ್ವಲ್ಪ ಮಣ್ಣೈತೆ ಮರಳಿಂದು, ಹಾಗಾಗಿ ತಾಟ್ಪಲ್ ಇಲ್ಲಾಂದ್ರೆ ಇಲ್ಲಿ ಕುನಿ ಹತ್ರವನ್ನ ಕೊರಿತವೆ, ತಿರ್ಗ ಹುಳ ಎಲ್ಲ ಬೀಳ್ತವೆ ಅಂತಂದಷ್ಟೇ. ತೇವಾಂಶ ಇರಬಾರ್ದು, ತಾಟ್ಪಲ್ ಎಲ್ಲ ಹಾಳಾಗಿ ಹೋಗ್ತವೆ. ಒಣಗಿ ಏನು ಡ್ರೈ ಆಗಿದ್ರೆ ತಾಟ್ಪಲ್ ಚೆನ್ನಾಗಿರ್ತವೆ. ಸ್ನೇಹಿತರೆ, ಅಲ್ಲೇ ಒಂದು ತಾಟ್ಪಲ್ ಮಡ್ಸಿಕ್ಕಿದ್ವಿ. ಇವಾಗ ಈ ಮಡ್ಸೋಣ ಅಂತ ಬಂದ್ವಿ, ಯಾಕಂದ್ರೆ ಒಂದು ಸ್ವಲ್ಪ ಮಣ್ಣಿತ್ತು, ಅದಕ್ಕೆ ಆರ್ಲಿ ಅಂತಂದು ಬಿಸಿಲಿಗೆ ಇದು ಮಾಡಿದ್ವಿ. ನೋಡಿ ನಮ್ಮ ಬ್ಲಾಕೆಮ್ಮ ಕವಿ ಎಷ್ಟು ಚಂದ ಅವ್ರ ಅಮ್ಮ ಮಗಳು ಮಕ್ಕಳದ. ಇವುಗಳ ಪ್ರೀತಿಗೆ ಸರಿಸಾಟಿ ಯಾರಿದ್ದಾರೆ, ಯಾರಿರ್ತಾರೆ? ಇವಕ್ಕಿವೇ ಸರಿಸಾಟಿ. ನಮ್ಮ ಕವಿ ಮಲ್ಕೊಂಡಿರ ಅವ್ರ ಅಮ್ಮನಂಗೆ ಮಲ್ಕೊಂಡಿರ, ಎದ್ಬಿಟ್ಲು ಬಂದಿದ್ದೀನಿ ಅಂತಂದು. ಹತ್ರಕ್ಕೆ ಬರೋಕ್ಕಿಲ್ಲ, ಎದ್ದಾಳ್ಬಿಡ್ತಾಳೆ ಮಾರಾಯಕ್ ನಮ್ಮಮ್ಮ.
ಸ್ನೇಹಿತರೆ ನೋಡಿ, ನಮ್ಮ ಪುಟಾಣಿ ಮರಿಗಳು ಯಾವ ರೀತಿ ಆಟ ಆಡ್ತದೆ. ಕೊನೆಗೂ ಆ ಸೆಡೆ ಕಟ್ಕೆನ ಕಾಲು ಪೀಸ್ ಮಾಡಿ ಹಾಕ್ಬಿಟ್ಟದ ನೋಡಿ. ಪೀಸ್ ಪೀಸ್ ಸ್ವಲ್ಪ ಉದ್ದ ಐತೆ ಅಷ್ಟೆ. ಕೀಟೆ ಕೀಟ್ಲೆ ಮಾಡಕ್ಕೆ ಕರ್ಸ್ಬೇಕು ಇವನ್ನ ಎರಡು. ಏಯ್ ಕಬಿ ಕಬಿ ಡುಮ. ಇನ್ನೇನು ಕುರಿ ಬರೋ ಟೈಮ್ ಆಯಿತು, ಕರೆಸ್ತದ ಬರ್ತದ. ಇನ್ನೇನು ಮೆಕ್ಕೆಜೋಳ ಅಲ್ಲಲ್ಲೊಂದು ಏನು ಉದ್ರದವೆ ಎಲ್ಲ ತಿಂತವೆ, ಬಿಡ್ತೀವಿ ಎಲ್ಲ. ನೋಡಿ ಇದೆಲ್ಲ ಉದ್ರದವೆ, ಇವೆಲ್ಲವೇ ನೋಡಿ ಇಲ್ಲಿದೆ ಎಲ್ಲ ಉದ್ರದವ, ಅವನು ತಿಂತ ಬಂದು ನಾನು ಹೋಗಿ. ನಮ್ಮ ಝೂವಿಗೂ ನಮ್ಮ ಡುಮ್ಮಗೂ ಜೋಡಿ, made for each other friends ಅನ್ನಂಗೆ ಅವೆರಡು. ನಮ್ಮ ಕುರಿ ಬಂದ್ವು. ಇನ್ನೇನು ನಮ್ಮ ಕುರಿಗಳೆಲ್ಲ ಮೇಕೆಗಳು ಮೆಕ್ಕೆಜೋಳ ಆರಿಸ್ತದವೆ, ಇನ್ನೇನು ಎಲ್ಲ ಆರಿಸ್ತವೆ. ಅರೇ ಸೊ ಇವತ್ತಿನ ವಾತಾವರಣ ಹೀಗಿದೆ ನೋಡಿ. ಆ ಕಡೆ ಒಂದು ಸ್ವಲ್ಪ ಮೋಡ ಆಗೈತೆ ಅಷ್ಟೇ, ಇನ್ನು ಈ ಕಡೆದು ನ್ಯಾಯನೂ ಇಲ್ಲ. ಸೊ ಈ ಲಾಂಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಟಾಟಾ, ಬಾಯ್ ಬಾಯ್.